ಇವತ್ತಿನ ದಿವಸ ಒಂದು ಹೊಸ ಪಾಯಸ. ಈ ಪಾಯಸದ ಹೆಸರು ಅಪ್ಪಿ ಪಾಯಸ ಅಂತ. ಒಂದು ಬೌಲ್ ಚಿರೋಟಿ ರವೆ, ಒಂದು ಬೌಲ್ ಮೈದಾ, ಒಂದು ಎರಡು ಸ್ಪೂನು ತುಪ್ಪ, ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಬೇಕು. ನೋಡಿ ನೆಂದಿದೆ, ನೋಡಿ ಈ ಥರ ಮೆತ್ತಗೆ ಚೆನ್ನಾಗಾಗಿದೆ. ಇದನ್ನು ಜೊತೆಗೆ ಈಗ ಒಂದು ಎರಡೂವರೆ ಲೀಟ್ರು ಗಟ್ಟಿ ಹಾಲು ಬ್ರೌನಾಗಿ ಕರಿಬೇಕಿದು. ಈಗ ಪುಡಿ ಮಾಡ್ಕೊಂಡಂಥ ಈ ಅಪ್ಪಿಯನ್ನು ಹಾಲಿಗೆ ಹಾಕ್ತೀವಿ. ಇದನ್ನು ಇದಕ್ಕೆ ಶಿಫ್ಟ್ ಮಾಡ್ಬೋಣ. ಸ್ನೇಹಿತರೆ ನಮಸ್ಕಾರ, ನಾನು Shreedhar Murthy, Shree caterers Mysore. ಈ Shree caterers ಕಳೆದ ಇಪ್ಪತ್ತೈದು ವರ್ಷಗಳಿಂದ ಬಹಳ ಅಚ್ಚುಕಟ್ಟಾಗಿ ನಡ್ಕೊಳ್ತಾ ಬಂದಿದೆ. ಎಲ್ಲ ನನ್ನ ಗ್ರಾಹಕ ದೇವರುಗಳ ಪ್ರೀತಿಗೆ ಪಾತ್ರವಾಗಿದೆ. ನಿಮ್ಮ ಮನೆಯಲ್ಲಿನ ಎಲ್ಲ ಶುಭ ಸಮಾರಂಭಗಳು, ಮದುವೆ, ಗೃಹ ಪ್ರವೇಶ, ನಾಮಕರಣ, ಮುಂಜಿ ಇತ್ಯಾದಿ ಫಂಕ್ಷನ್ಗಳು, ಎಷ್ಟು ದೊಡ್ಡ ಕಾರ್ಯಕ್ರಮ ಆದರೂ ಪರವಾಗಿಲ್ಲ, ಎಷ್ಟು ಸಾವಿರ ಜನಗಳದಾದರೂ ಪರವಾಗಿಲ್ಲ, ಅದನ್ನು ಅಚ್ಚುಕಟ್ಟಾಗಿ ಎಲ್ಲೂ ಚ್ಯುತಿ ಬಾರದಂತೆ ನಡೆಸ್ಕೊಳ್ತೀವಿ. ನಿಮ್ಮ ಯಾವುದೇ ಅವಶ್ಯಕತೆಗಳಿಗೆ ನನ್ನ ನಂಬರ್ಗೆ ಸಂಪರ್ಕಿಸಿ, ನೀವಿರುವಲ್ಲಿಗೆ ಬಂದು ನಾವು ಆರ್ಡ್ರನ್ನ ತಗೋತೀವಿ ಅಂತ ಹೇಳ್ತೀನಿ. ನಮಸ್ಕಾರ. ಇವತ್ತಿನ ದಿವಸ ಒಂದು ಹೊಸ ಪಾಯಸ ನೀವು ಕೇಳಿರ್ತೀರಿ, ಕೆಲವರು ತಿಂದಿರ್ತಾರೆ, ಕೆಲವರು ತಿಂದಿರಲ್ಲ. ಈ ಪಾಯಸದ ಹೆಸರು ಅಪ್ಪಿ ಪಾಯಸ ಅಂತ. ಅಪ್ಪಿ ಪಾಯಸ ಮಠಗಳಲ್ಲಿ ಇದರಲ್ಲಿ ಹೆಚ್ಚು ಮಾಡ್ತಾರೆ. ನಾನಿವತ್ತು ಅದನ್ನು ನಿಮಗೆ ತೋರಿಸ್ಕೊಡ್ತೀನಿ. ನಾನು ಹೇಗೆ ತೋರಿಸ್ತೀನಿ ಹಾಗೆ ಮಾಡಿ ಭಾಳ ಅದ್ಭುತವಾಗಿ ಬರುತ್ತೆ ಅಂತ ಹೇಳ್ತಾ ಶುರು ಮಾಡೋಣ ಬನ್ನಿ. ಅಪ್ಪಿ ಪಾಯಸ ಸ್ಟಾರ್ಟ್ ಮಾಡೋಣ, ಹೇಗೆ ಮಾಡೋದು ಅಂತ. ಅಪ್ಪಿ ಪಾಯಸಕ್ಕೆ ಬೇಕಾಗಿರುವಂಥದ್ದು
ಮನಸ್ಸು ಮುಟ್ಟುವಂತಹ ಪ್ರಸಾದದ ರುಚಿ ಈಗ ಪ್ರತಿದಿನ ನಿಮ್ಮ ತಟ್ಟೆಯಲ್ಲಿ. ಸತ್ವ ಪುಳಿಯೋಗರೆ ಗೊಜ್ಜು ಈಗಲೇ ಆರ್ಡರ್ ಮಾಡಿ.
ಒಂದು ಬೌಲ್ ಚಿರೋಟಿ ರವೆ, ಒಂದು ಬೌಲ್ ಮೈದಾ, ಒಂದು ಎರಡು ಸ್ಪೂನು ತುಪ್ಪ. ಇದನ್ನು ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಬೇಕು. ಇದನ್ನು ಒಂದು ಅರ್ಧ ಮುಕ್ಕಾಲು ಗಂಟೆ ನೆನೆಯೋಕ್ಕೆ ಬಿಡೋಣ. ಒಂದು ಅರ್ಧ ಮುಕ್ಕಾಲು ಗಂಟೆ ನೆನಿಬೇಕಿದು. ಎತ್ತಿಟ್ಕೊಳ್ಳೋಣ. ನೋಡಿ ನೆಂದಿದೆ, ನೋಡಿ ಈ ಥರ ಮೆತ್ತಗೆ ಚೆನ್ನಾಗಾಗಿದೆ. ಇದನ್ನು ಉಂಡೆಗಳು ಹಾಕ್ಕೋಬೇಕು.
ನೈಸರ್ಗಿಕ, ರುಚಿಕರ ಹಾಗೂ ಶುದ್ಧ ಆರೋಗ್ಯಕರ ಎಣ್ಣೆಗಾಗಿ ಬಳಸಿ ಸತ್ವ ಕೋಲ್ಡ್ ಪ್ರೆಸ್ ಆಯಿಲ್ಸ್. ಈಗಲೇ ಆರ್ಡರ್ ಮಾಡಿ.
ಸ್ನೇಹಿತರೆ, ಹಿಟ್ಟು ಕಲಸಿದ್ದು ನೋಡಿದ್ರಿ, ಉಂಡೆ ಹಾಕ್ಕೊಂಡಿದ್ದು ನೋಡಿದ್ರಿ, ಅದನ್ನು ಲಟ್ಸಿದ್ವಿ. ಲಟ್ಸಾದ್ಮೇಲೆ ಒಂದು ಕಡೆ ಎತ್ತಿಟ್ಕೊಂಡಿದ್ದೀವಿ. ಈಗ ನೆಕ್ಸ್ಟು ಬಾಣಲೆಯಲ್ಲಿ ಎಣ್ಣೆ ಇಟ್ಟಿದ್ದೀನಿ, ಎಣ್ಣೆ ಕಾಯ್ತಾ ಇದೆ. ಜೊತೆಗೆ ಈಗ ಒಂದು ಎರಡೂವರೆ ಲೀಟ್ರು ಗಟ್ಟಿ ಹಾಲು, ಸ್ಪೆಷಲ್ ಹಾಲು, ಅದನ್ನು ತೊಗೊಂಡಿದ್ದೀನಿ. ಎರಡೂವರೆ ಲೀಟ್ರ್ ಹಾಲನ್ನ ಇಲ್ಲಿ ಕಾಯಲಿಕ್ಕೆ ಇಡೋಣ. ಆ ಹಾಲು ಕಾಯೋವರೆಗೂ ನಾವು ಈ ಪೂರಿ ಲಟ್ಸ್ಕೊಂಡ್ವಲ್ಲ, ಈ ಲಟ್ಸಿದ ಪೂರಿಯನ್ನು ಕರಿಯೋಣ. ಬ್ರೌನಾಗಿ ಕರಿಬೇಕಿದು. ಬೆಳ್ಳ ಬೆಳ್ಳಗೆ ಕರೆದ್ರೆ ಮೆತ್ತಗಿರುತ್ತೆ. ಸೊ ಹಾಗಾಗಿ ಇದನ್ನು ಬ್ರೌನ್ ಬ್ರೌನಾಗಿ ಕರಿಬೇಕು. ಸ್ನೇಹಿತರೆ, ಏನು ನಾವು ರವೆ ಮೈದಾ ಕಲಸಿಟ್ಕೊಂಡ್ವಿ, ಅದನ್ನು ಕರೆದಿದ್ದಾಯಿತು ನೋಡಿ. ಈ ಬಣ್ಣಕ್ಕೆ, ಹೊಂಬಣ್ಣಕ್ಕೆ, ಗೋಲ್ಡನ್ ಕಲರಲ್ಲಿ ಕರ್ಕೊಂಡ್ವಿ. ಎರಡೂವರೆ ಲೀಟ್ರ್ ಹಾಲನ್ನು ಇಲ್ಲಿ ಕುದಿಯೋಕೆ ಇಟ್ಟಿದ್ದೀನಿ. ಅದ್ರ ಪಾಡ್ಗೆ ಅದು ಕುದೀತಿದೆ. ಹಾಲು ಕುದ್ದು ಗಟ್ಟಿಯಾಗಬೇಕು ಅದು. ಅಲ್ಲೇ ಅಲ್ಲಿವರೆಗೂ ನಾವು ಕರೆದಿರುವಂಥ ಅಪ್ಪಿ ಏನಿದೆ ಹಪ್ಪಳ, ಅದು ತಣ್ಣಗಾಗಬೇಕು, ಇಲ್ಲಾಂದರೆ ಪುಡಿ ಮಾಡೋದಕ್ಕಾಗಲ್ಲ. ಒಂದು ಐದು ನಿಮಿಷ ಬಿಟ್ಟು ಬರ್ತೀನಿ, ಅಲ್ಲಿವರೆಗೆ ಹಾಲು ಕಾದಿರುತ್ತೆ, ಅದು ತಣ್ಣಗಾಗಿರುತ್ತೆ ಅಂತ ಹೇಳ್ತಾ ಒಂದು ಐದು ನಿಮಿಷ ಬರ್ತೀನಿ.
ಪ್ರತಿಯೊಂದು ತುತ್ತಿನಲ್ಲೂ ನಿಜವಾದ ರುಚಿಯ ಮಜಾ ಸತ್ವ ಮಸಾಲಾ ಪುಡಿಗಳಿಂದ. ಈಗಲೇ ಆರ್ಡರ್ ಮಾಡಿ.
ಸ್ನೇಹಿತರೆ, ನೋಡಿದ್ರಲ್ಲ, ಕರ್ಕೊಂಡ್ವಿ. ಕರೆದ ನಂತರ ಈ ಅಪ್ಪಿಯನ್ನು ಈ ಥರ ಚಿಕ್ಕ ಚಿಕ್ಕದಾಗಿ ಪುಡಿ ಮಾಡ್ಕೋಬೇಕು. ಕೆಲವ್ರು ಏನು ಮಾಡ್ತಾರೆ, ಆತ್ರಕ್ಕೆ ಸುಮ್ಮನೆ ಹಾಗೆ ಒಟ್ಟೊಟ್ಟಿಗೆ ಇಟ್ಬಿಟ್ಟು ಕೈಯೆಲ್ಲ ಮುಕ್ಬಿಡ್ತಾರೆ. ಹಂಗೆ ಮಾಡಬಾರ್ದು, ಇವನಾಗಿರ್ಬೇಕಲ್ವಾ, ಎಲ್ಲ ಕರೆಕ್ಟಾಗಿ ಬರಬೇಕು ಅಂತ ಅಂದರೆ ಚಿಕ್ಕ ಚಿಕ್ಕದಾಗಿ ನಾವು ಈ ಥರ ಪುಡಿ ಮಾಡ್ಕೋತಾ ಹೋಗಬೇಕು. ಅಲ್ಲಿ ಒಂದು ಕಡೆ ಎರಡೂವರೆ ಲೀಟ್ರ್ ಹಾಲಿಟ್ಟಿದ್ದೆ, ಆ ಎರಡೂವರೆ ಲೀಟ್ರು ಇವಾಗ ಒಂದೂವರೆ ಲೀಟ್ರ್ ಆಗಿದೆ. ಕುದ್ದು ಕುದ್ದು ಗಟ್ಟಿಯಾಗಿದೆ. ಗಟ್ಟಿಯಾದ ನಂತರ ಅದಕ್ಕೆ ಈ ಕರಿದ ಹಪ್ಪಳ ಅಥವಾ ಅಪ್ಪಿಯನ್ನು ಹಾಕಬೇಕು. ಬಿಡಿ, ಈಗ ಪುಡಿ ಮಾಡಿಕೊಂಡಂಥ ಈ ಅಪ್ಪಿಯನ್ನು ಹಾಲಿಗೆ ಹಾಕ್ತೀವಿ. ಹಾಲ್ಗೆ ಹಾಕಿ ಅದು ಅದರಲ್ಲೂ ಕುದಿಬೇಕು, ಇನ್ನೂ ಮತ್ತೆ ಕುದಿಬೇಕು. ಕುದ್ದು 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 ಅದೇ ಥಿಕ್ನೆಸ್ ಬರಬೇಕು. ಸ್ನೇಹಿತರೆ, ನೋಡಿದ್ರಲ್ಲ, ಅಪ್ಪಿ ಕರ್ದು ಹಾಕಿದ್ದೀವಿ, ಚೆನ್ನಾಗಿ ಕುದ್ದಿದೆ, ಚೆನ್ನಾಗಿ ಅಪ್ಪಿ ಕೂಡ ಬೆಂದಿದೆ. ನೋಡಿ ಹದ ಹೇಗಿದೆ ಅಂತ. ಈ ಹದದಲ್ಲಿ ಸಕ್ಕರೆ ಹಾಕಬೇಕು. ಎಷ್ಟು ಹಾಕಬೇಕು? ಒಂದು ಬೌಲು. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಒಂದಕ್ಕೆ ಎರಡು ಹಾಕ್ಬೋದು. ಈಗ ಎರಡು ಲೀಟ್ರಿಗೆ ಮುಕ್ಕಾಲು ಕೆ ಜಿ ಅಂತೂ ಬೇಕಾಗುತ್ತೆ. ಈಗ ನಾನು ಅಲ್ಲೊಂದು ಮುನ್ನೂರು ಗ್ರಾಮು, ಇದರಲ್ಲಿ ಒಂದು ಮುನ್ನೂರು ಗ್ರಾಮ್ ಹಾಕ್ಕೊತೀನಿ, ಆರುನೂರು ಗ್ರಾಮ್ ಸಕ್ಕರೆ ಹಾಕಿರ್ತೀನಿ.
ಮನಸ್ಸು ಮುಟ್ಟುವಂತಹ ಪ್ರಸಾದದ ರುಚಿ ಈಗ ಪ್ರತಿದಿನ ನಿಮ್ಮ ತಟ್ಟೆಯಲ್ಲಿ. ಸತ್ವ ಪುಳಿಯೋಗರೆ ಗೊಜ್ಜು ಈಗಲೇ ಆರ್ಡರ್ ಮಾಡಿ.
ಇದು ಸಕ್ಕರೆ ಜೊತೆ ಒಂದು ಸ್ವಲ್ಪ ಕುದೀತಾ ಇರಲಿ. ಕುದಿಯೋದ್ರಲ್ಲಿ ನಾವು ಈ ಕಡೆ ಸ್ವಲ್ಪ ಬಾದಾಮಿ ಮತ್ತು ಗೋಡಂಬಿಯನ್ನು ತುಪ್ಪದಲ್ಲಿ ಹುರಿದು ಹಾಕುವ. ಸ್ವಲ್ಪ ಬಾದಾಮಿ, ಸ್ವಲ್ಪ ಗೋಡಂಬಿ. ಎಲ್ಲರೂ ದ್ರಾಕ್ಷಿ ಗೋಡಂಬಿ ದ್ರಾಕ್ಷಿ ಗೋಡಂಬಿ ಎಲ್ಲದಕ್ಕೂ ಹಾಕ್ತಾರಲ್ವ, ದ್ರಾಕ್ಷಿ ಗೋಡಂಬಿ ಗೋಡಂಬಿ ಹಾಕೋಣ. ಇದರಲ್ಲಿ ದ್ರಾಕ್ಷಿ ಸ್ಕಿಪ್ ಮಾಡೋಣ. ಯಾತಕ್ಕೆ ಅಂತ ಅಂದರೆ ಕೆಲವು ಬಾರಿ ದ್ರಾಕ್ಷಿಯಲ್ಲಿ ಹುಳಿ ಅಂಶ ಇರುತ್ತಲ್ಲ, ಆ ಹುಳಿ ಅಂಶ ಇದ್ದಾಗ ಹಾಲು ಒಡೆದು ಹೋಗುವ ಸಂಭವಗಳು ಹೆಚ್ಚು. ಹಾಗಾಗಿ ಎಲ್ಲ ಪಾಯಸಗಳಿಗೂ ದ್ರಾಕ್ಷಿ ಹಾಕುವಂಥದ್ದು ಏನು ಅಷ್ಟು ಸೂಕ್ತ ಅಲ್ಲ ಅಂತ ನನ್ನ ಅಭಿಪ್ರಾಯ. ನಿಮಗೆ ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಳಿ. ಒಟ್ಟಿನಲ್ಲಿ ನಾನು ಹಾಕ್ತಿಲ್ಲ, ಆಯಿತಾ? ಇದ್ರ ಪಾಡಿಗೆ ಇದು ಹಾಕ್ತಿರಲಿ. ನೋಡಿ ನೋಡಿ ಆಗಿದೆ. ಇದನ್ನು ಇದಕ್ಕೆ ಶಿಫ್ಟ್ ಮಾಡ್ಬೋಣ. ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಬಿಟ್ಟು ಮುಗೀತು ಅಪ್ಪಿ ಪಾಯಸ. ಆಫ್ ಮಾಡೋದು. ಬಾದಾಮಿ ಗೋಡಂಬಿ ಎಲ್ಲ ಬ್ರೌನಾಗಿ ಚೆನ್ನಾಗಿದೆ, ಆಯಿತಾ? ಆಫ್ ಮಾಡೋಣ. ಅಲ್ಲ, ಅಪ್ಪಿ ಪಾಯಸ ಮಾಡೋದು ಹೇಗೆ ಅಂತ ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಒಳ್ಳೊಳ್ಳೆ ಖಾದ್ಯದೊಂದಿಗೆ ನಿಮ್ಮ ಎದುರುಗಡೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.